ಇವತ್ತಿನಿಂದ ಬೆಂಗಳೂರಲ್ಲಿ ಮೆಟ್ರೋ ದರ ಏರಿಕೆಯಾಗಬೇಕಿತ್ತು. ಆದರೆ ಸದ್ಯ ಆ ದರ ಏರಿಕೆಗೆ ತಾತ್ಕಾಲಿಕವಾಗಿ ತಡೆ ಬಿದ್ದಿದೆ. ಸದ್ಯ ತಡೆ ಬಿದ್ದಿರುವಂಥ ವಿಚಾರಕ್ಕೆ ಸಂಬಂಧಿಸಿದಂತೆ ಯಾರಿಗೆ ಕ್ರೆಡಿಟ್ ಹೋಗಬೇಕು, ದರ ಇಳಿಸಿದ್ಯಾರು ಅನ್ನೋದರ ಬಗ್ಗೆ ಚರ್ಚೆ ಶುರುವಾಗಿದೆ. ಮೆಟ್ರೋ ದರ ಕಾಂಗ್ರೆಸ್ ಮತ್ತು ಬಿಜೆಪಿ ಮಧ್ಯೆ ಸಮರಕ್ಕೆ ಕಾರಣ ಆಗಿದೆ. ಮೆಟ್ರೋ ದರ ಏರಿಕೆಯನ್ನ ತಡೆದಿದ್ಯಾರು? ರಾಜ್ಯನ, ಕೇಂದ್ರ ಸರ್ಕಾರನ? ನಮ್ಮ ಮೆಟ್ರೋ ನಿಮ್ಮ ರಾಜಕೀಯ ಅನ್ನುವಂಥ ಸ್ಥಿತಿ ಈಗ ನಿರ್ಮಾಣ ಆಗಿರೋದು. ಪ್ರಯಾಣಿಕರು ಸದ್ಯ ಅತಂತ್ರರಾಗಿದ್ದಾರೆ. ಮೆಟ್ರೋ ದರ ಏರಿಕೆಗೆ BMRCL ತಾತ್ಕಾಲಿಕವಾಗಿ ಈಗ ಬ್ರೇಕ್ ಹಾಕಿರೋದು. ಆ ತಾತ್ಕಾಲಿಕ ಬ್ರೇಕು ಎಷ್ಟು ದಿನ ಅನ್ನೋದು ಗೊತ್ತಿಲ್ಲ. ಇವತ್ತು ಬೋರ್ಡ್ ಮೀಟಿಂಗ್ ಇದೆ, ಅದರಲ್ಲಿ ನಿರ್ಧಾರ ಆಗುತ್ತೆ ಹೆಂಗೆ ಅಂತ. ಬಟ್ ಇವತ್ತಿಂದ ಜಾಸ್ತಿ ಆಗಬೇಕಿತ್ತು, ಜಾಸ್ತಿ ಆಗಿಲ್ಲ. 5% ಜಾಸ್ತಿ ಆಗಬೇಕಿತ್ತು, ಆದರೆ ಜಾಸ್ತಿ ಮಾಡಿಲ್ಲ. ಈ ಮಧ್ಯೆ ಇವತ್ತು RV ರಸ್ತೆ ಮೆಟ್ರೋ ನಿಲ್ದಾಣದ ಬಳಿ ಹೈಡ್ರಾಮಾ ಆಗಿದೆ. ಖಾಲಿ ಟ್ರಂಕ್ ಜೊತೆ ಪ್ರತಿಭಟನೆಗೆ ಬಂದಿದ್ರು ಸಂಸದ ತೇಜಸ್ವಿ ಸೂರ್ಯ. ಅವರನ್ನು ವಶಕ್ಕೆ ಪಡೆಯಲಾಯಿತು. ಶಾಸಕ ರಾಮಮೂರ್ತಿಯವರು ಕೂಡ ಬಂದಿದ್ರು, ಜಯನಗರ MLA, ಅವರನ್ನ ಕೂಡ ವಶಕ್ಕೆ ಪಡೆಯಲಾಯಿತು. ಇನ್ನು ತೇಜಸ್ವಿ ಸೂರ್ಯ ಅವರು ತೆಗೆದುಕೊಂಡು ಬಂದಂತ ಟ್ರಂಕ್ನಲ್ಲಿ ಕಾಂಗ್ರೆಸ್ ಸರ್ಕಾರ ಖಾಲಿ ಟ್ರಂಕ್ ಸರ್ಕಾರ ಅಂತಿತ್ತು, ನೋಡ್ತಾ ಇದ್ದೀರಿ ನೀವು. ಟ್ರಂಕ್ನೊಂದಿಗೆ ಅವರನ್ನು ವಶಕ್ಕೆ ಪಡೆಯಲಾಗಿದೆ. ಇಲ್ಲಿ ಒಂದಿಷ್ಟು ಪ್ರಶ್ನೆಗಳಿದಾವೆ. ಹೆಚ್ಚಿಸಿದ್ಯಾರು, ಇಳಿಸಿದ್ಯಾರು ಅಂತ. ಬಿಜೆಪಿ ಹೇಳೋದು ಹೆಚ್ಚಿಸಿದ್ದು ರಾಜ್ಯ ಸರ್ಕಾರ, ಕಡಿಮೆ ಮಾಡಿದ್ ನಾವು, ಅಥವಾ ತಾತ್ಕಾಲಿಕವಾಗಿ ತಡೆಯೊಡ್ಡಿದ್ ನಾವು. ಕಾಂಗ್ರೆಸ್ ಹೇಳ್ತಾ ಇರೋದು ಹೆಚ್ಚಿಸಿದ್ದೇ ಅವರು, ಈಗ ಇಳಿಸಿದ್ದು ಅಥವಾ ತಾತ್ಕಾಲಿಕವಾಗಿ ತಡೆಯೊಡ್ಡೋ ಮೂಲಕ ನಾಟಕ ಮಾಡ್ತಿದ್ದಾರೆ. ಎರಡು ವಿಚಾರಗಳಿದಾವೆ.
ತಿಳಿಸಿ ನಮಗೂ ಹೇಳಿ. ಈಗ ಇದಿದ್ರೆ ಅಲ್ವಾ ನಿಮಗೆ ಪ್ರಾಬ್ಲಮ್ಮು?
ಹೆಚ್ಚಿಸಿದವರು ಮತ್ತು ಇಳಿಸಿದವರ ಮಧ್ಯೆ ಈಗ ಪೈಪೋಟಿ ಶುರುವಾಗಿದೆ.
ಜನಕ್ಕೆ ಇದಿದ್ರು ಅಷ್ಟೇ, ಇಲ್ದಲೇ ಇದ್ರು ಅಷ್ಟೇ, ಜನಕ್ಕೆ ಗೊತ್ತಿದೆ ಸರ್ ಈ ಸರ್ಕಾರ ಖಾಲಿ ಟ್ರಂಕು ಅಂತ.
ಇಳಿಸಿದ್ದು ಅಂತಂದ್ರೆ ತಾತ್ಕಾಲಿಕವಾಗಿ ತಡೆಯೊಡ್ಡಿದ್ದು ಯಾರು ಏನು, ಇದರ ಬಗ್ಗೆ ಸದ್ಯ ಚರ್ಚೆ ನಡೀತಾ ಇರೋದು.
ಈಗ ಆಯ್ತಲ್ಲ, ಇವಾಗ ಈಗ ಬಿಡಿ, ತಿಳಿಸಿ ನಮಗೂ ಹೇಳಿ. ಈಗ ಇದಿದ್ರೆ ಅಲ್ವಾ ನಿಮಗೆ ಪ್ರಾಬ್ಲಮ್ಮು? ಈ ಪದೇ ಪದೇ ಏರಿಕೆ ಆಗ್ತಾ ಇರೋದು ನಮ್ಮ ಬೆಂಗಳೂರಿನಲ್ಲಿ. ರಾಜ್ಯ ಸರ್ಕಾರ ಹಿಂದೆ ಏನು ಬಜೆಟ್ನಲ್ಲಿ ಸಪೋರ್ಟ್ ಕೊಡ್ತಾ ಇತ್ತು ಮೆಟ್ರೋ ದರಗಳನ್ನು ಕಂಟ್ರೋಲಲ್ಲಿ ಇಡೋಕ್ಕೆ, ಈ ಸರ್ಕಾರ ನಿಲ್ಲಿಸಿದೆ. ಅವರೇ ಕಾರಣವನ್ನು ಫೇರ್ ಫಿಕ್ಸೇಷನ್ ಕಮಿಟಿ ಎದುರುಗಡೆ ಹೇಳಿದ್ದಾರೆ. ನಮ್ಮ ಆರ್ಥಿಕ ಸ್ಥಿತಿ ಇವಾಗ ಕುಸ್ತಿದೆ, ನಾವು ಶ್ಯಾಡೋ ಕ್ಯಾಶ್ ಸಪೋರ್ಟ್ ಹಿಂದಿನ ಸರ್ಕಾರಗಳು ಯಾವ ಥರ ಕೊಡ್ತಾ ಇತ್ತು ಅದನ್ನು ಕೊಡೋಕ್ಕಾಗಲ್ಲ. ಆ ಕಾರಣಕ್ಕೆ ವರ್ಷ ವರ್ಷ ದರ ಜಾಸ್ತಿ ಮಾಡಿ, ದರ ಜಾಸ್ತಿ ಮಾಡಿರೋದ್ರಿಂದ ಜನರಿಂದನೇ ಇದನ್ನು ತಗೊಳ್ಳಿ ಅಂತ ಹೇಳಿದ್ದಾರೆ. ಅವರೇ ಸರ್ಕಾರ ಖಾಲಿ ಟ್ರಂಕ್ ಆಗಿದೆ ಅಂತ ಹೇಳಿದ್ದಾರೆ. ಅದನ್ನು ಸಾರ್ವಜನಿಕರಿಗೆ ತೋರಿಸ್ಬೇಕು ಅನ್ನೋದಕ್ಕೆ ನಾವು ಬಂದಿದ್ದಿದ್ದು, ಸತ್ಯ ತೋರಿಸ್ಬೇಕು ಅಂತ. ಬಡವರಿಗೆ ಮೆಟ್ರೋದಲ್ಲಿ ಪ್ರಯಾಣ ಮಾಡುವಂಥ ಸಾಮಾನ್ಯ ಜನದ ಪರವಾಗಿ ಹೋರಾಟ ಮಾಡಿದ್ರೆ ಅರೆಸ್ಟ್ ಮಾಡ್ಸೋಕ್ಕೆ ಈ ಸರ್ಕಾರ ಹೊರಟಿದೆ.
ನಾನು ಈಗಲೂ ಉತ್ತರ ಸಿಗಲೇ ಇಲ್ಲ. ನಾವು ಮೆಟ್ರೋ ಸ್ಟೇಷನಲ್ಲಿ ಹೋಗಬೇಕು ಅಂತ ಬಂದಿದ್ದು. ನಾವು ಯಾವುದೇ ಮೆರವಣಿಗೆ, ಮುಷ್ಕರ, ಧರಣಿ ಯಾವುದೂ ಇಲ್ಲ. ಮೆಟ್ರೋ ಸ್ಟೇಷನಲ್ಲಿ ಹೋಗ್ತೀವಿ ಅಂತ ಬಂದಿದ್ವಿ. ಅದಕ್ಕೂ ಕೂಡ ಈ ಸರ್ಕಾರ ಬಿಡ್ತಾ ಇಲ್ಲ.
ಅಲ್ಲ, ಪಬ್ಲಿಕ್ಕು ಬಗ್ಗೆ ನಾವು ಅವರು ನಮಗೆ ನೋಟಿಸ್ ಕೊಡಲಿ, ಅರೆಸ್ಟ್ ಮಾಡಲಿ, ನಾವು ಯಾವುದೇ BJP ಕಾರ್ಯಕರ್ತರು ನಾವು ಯಾವುದು ಕುಗ್ಗಲ್ಲ, ಜಗಲ್ಲ, ಎದುರಲ್ಲ. ನಮ್ಮ ಉದ್ದೇಶ ಏನಿದೆ, ಏನು FFC price fixation committee ಏನಿದೆ, ಇದನ್ನು ನೀವು ಪ್ರಪೋಸಲ್ ಯಾಕೆ ಕಳಿಸಿಲ್ಲ, ಕಡಿಮೆ ಮಾಡಿ ಅಂತ ನೀವು ನನಗೆ ಕೊಡೋಲ್ಲ, ದಾಖಲೆ ಸಮೇತ ನಾವು ಕೊಟ್ಟಿದ್ದೀವಿ ನಿಮಗೆ. ಇಲ್ಲಿ ಏನಿದೆ, ಇಲ್ಲಿಂದ ನೀವು ಪ್ರಪೋಸಲ್ ಕಳಿಸಿಲ್ಲ ನೀವು. ಒಂದು. ಎರಡನೇದು, ಇಡೀ ದೇಶದಲ್ಲಿ ಎಲ್ಲೂ ಮೆಟ್ರೋ ರೇಟ್ ಜಾಸ್ತಿ ಇಲ್ಲ, ಬೆಂಗಳೂರಿನಲ್ಲಿ ಯಾತಕ್ಕೆ ಜಾಸ್ತಿ ಇದೆ? ಇದಕ್ಕೆ ಈ ಸರ್ಕಾರ ಏನು ಜನವಿರೋಧಿನ ಇದೆ, ಒಂದು ನೀತಿಯನ್ನು ಮಾಡಿದೆ. ಇವತ್ತು ಪ್ರೈಸ್ ಜಾಸ್ತಿಯಿಂದ ಜನ ಭಾಳ
ಅನಾವಶ್ಯಕವಾಗಿ ರಾಜ್ಯ ಸರ್ಕಾರ ಗೊಂದಲ ಕ್ರಿಯೇಟ್ ಮಾಡ್ತಾ ಇದೆ. ಮೆಟ್ರೋ ಯೋಜನೆ ಮಾಡಬಾರ್ದು ಅಂತ ಹಿಂದೆ ವೀರಪ್ಪ ಮೊಯ್ಲಿಯವರು ಇದ್ದಾಗ ಇದೊಂದು ಬಿಳೆ ಆನೆ ಅಂತ ಹೇಳಿದರು. ನಾನು 94, 95, 96ರಲ್ಲಿ ಬೆಂಗಳೂರು ಡೆವಲಪ್ಮೆಂಟ್ ಮಂತ್ರಿ ಆಗಿದ್ದಾಗ, JH Patel ಮುಖ್ಯಮಂತ್ರಿಗಳಾಗಿದ್ದಾಗ ಮೆಟ್ರೋವನ್ನು ತಂದಿದ್ದು JH Patel ಕಾಲದಲ್ಲಿ. ಅದನ್ನು ಇಂಪ್ಲಿಮೆಂಟ್ ಮಾಡಿದ್ದು ಕೂಡ ನಾವೇನೆ. ಹಾಗಾಗಿ ಇವತ್ತು 5ರಿಂದ 6 ಲಕ್ಷ ಜನ ದಿನ ಪ್ರಯಾಣ ಮಾಡ್ತಾಯಿದ್ದಾರೆ. ಇದು ಇಡೀ ದೇಶದಲ್ಲಿ ಮೆಟ್ರೋ ಇದೆ. ಇವತ್ತು ದೆಹಲಿಯಲ್ಲೂ ಇದೆ, ಕಲ್ಕತ್ತಾದಲ್ಲೂ ಇದೆ, ವಿಶ್ವದಲ್ಲಿ ಬಾಂಬೆನಲ್ಲಿದೆ, ಎಲ್ಲ ಕಡೆಯಲ್ಲೂ ಇದೆ. ಅದು ಯಾಕೋ ಏನೋ ಗೊತ್ತಿಲ್ಲ, ಕರ್ನಾಟಕದವ್ರಿಗೆ ಬರೀ ಮೆಟ್ರೋ ಮೇಲೆ ಕಣ್ಣು ಬಿದ್ದಿದೆ ಅಂದರೆ ಮಧ್ಯಮ ವರ್ಗದವ್ರು ಎಲ್ಲಿ ಓಡಾಡಬೇಕು? ರೇರಾ ಒಂದು ಕಡೆ ಆದರೆ ಮೆಟ್ರೋ ದರ ನಿಗದಿ ಮಾಡಿರ್ತಕ್ಕಂಥದ್ದು ಭಾರತ ಸರ್ಕಾರದಲ್ಲಿ ನಾವಲ್ಲ. ಅದಕ್ಕೆ ಈಗಾಗಲೇ ನಮ್ಮ ಭಾರತ ಸರ್ಕಾರದಿಂದ ಸಂಬಂಧಪಟ್ಟ ಸಚಿವಾಲಯದಿಂದ ಅದನ್ನು ಮಾಡಬೇಡಿ ಅಂತ ಅಂದ್ಬಿಟ್ಟು ತಡೆಯಾಜ್ಞೆ ನೀಡಿದ್ದಾರೆ. ನಾನು ಇಷ್ಟು ಮಾತ್ರ ಹೇಳ್ತೀನಿ ಅಧಿಕಾರಿಗಳಿಗೆ. ಮತ್ತು ಎಲ್ಲ ರಿಟೈರ್ಡ್ನವ್ರಿಗೆ ಸೇರಿಸ್ಕೊಂಡಲ್ಲಿ ಅವ್ರು ಆಡಿದ್ದೇ ಆಟ. ಒಬ್ಬ ರಿಟೈರ್ಡ್ ಆಫೀಸರ್ಗೆ 3 ಲಕ್ಷ 4 ಲಕ್ಷ ಸಂಬಳ ಕೊಡ್ತೀರಿ, ಏನು ಅವಶ್ಯಕತೆ ಇದೆ?
ಅಲ್ಲಿನ CMD ರಾಜ್ಯ ಸರ್ಕಾರವನ್ನು ಕೇಳ್ಕೊಂಡು ಏನು ಮಾಡೋದಿಲ್ಲ. ಅವರು ಅವ್ರ ತೀರ್ಮಾನಗಳನ್ನು, ಅದು ಬೋರ್ಡ್ ಇರೋದ್ರಿಂದ ಅವ್ರ ತೀರ್ಮಾನನ ಮಾಡ್ತಾರೆ. ಯಾಕೆಂದರೆ ನಾನು ಕೂಡ ಒಂದಷ್ಟು ದಿವಸ ಅದರಲ್ಲಿ ಇನ್ಚಾರ್ಜ್ ಆಗಿದ್ದೆ ನಾನು ಮೆಟ್ರೋದಲ್ಲಿ ಕೂಡ. ಆದರೆ ಅದನ್ನು ನಾವು ಕೇಳುವಂಥದ್ದು, ರಾಜ್ಯ ಸರ್ಕಾರ ನಿಯಂತ್ರಣ ಮಾಡುವಂಥದ್ದು ಕಷ್ಟ ಇರುತ್ತೆ.
ಹೊಸ ಕಮಿಟಿ ಬೇರೆದು ಮಾಡೋದಕ್ಕೆ ಮನವಿ ಮಾಡಿ ಅಂತ ರಾಜ್ಯ ಸರ್ಕಾರ ಕೇಳ್ಕೊಂಡಿದ್ದಾರೆ.
ಕಮಿಟಿ ಬೇರೆ ಮಾಡ್ಬೋದು, ಅಲ್ಲಲ್ಲ, ಕಮಿಟಿಯನ್ನು ಬೇರೆ ಮಾಡ್ಬೋದು. ಕಮಿಟಿ ಮಾಡಿದಾಕ್ಷಣ ನಮ್ಮನ್ನು ಕೇಳೇ ಮಾಡ್ತಾರೆ ಅಂತ ಏನಿಲ್ಲ. ಅವರು ಅವ್ರದ್ದೇ ಆದಂಥ ಡೈರೆಕ್ಷನ್ಸ್ಗಳು ಕೇಂದ್ರ ಸರ್ಕಾರದಿಂದ ಬಂದಿರುತ್ತೆ. ಆ ಹಿನ್ನೆಲೆ.
ಮೆಟ್ರೋ ಪ್ರಯಾಣಿಕರ ಮೇಲೆ ದರ ಏರಿಕೆ ಮಾಡಿ, ನಮ್ಮದೇನಿಲ್ಲ ನಮ್ಮದೇನಿಲ್ಲ, ಕೇಂದ್ರ ಸರ್ಕಾರ ಕೇಂದ್ರ ಸರ್ಕಾರ. ಏನು ಸತ್ಯ ಹರಿಶ್ಚಂದ್ರ ಇವರು. ಸತ್ಯವನ್ನು ಅಲ್ಲದೆ ಇನ್ನೇನು ಹೇಳಲ್ಲ ಇವರು, ಸತ್ಯನೇ ನುಡಿಯೋದು. ಕೇಂದ್ರ ಸರ್ಕಾರದ ಜೊತೆ ಒಳ್ಳೆಯ ಸಂಬಂಧ ಇಟ್ಕೊಂಡು.
ಯಾರು ಎಷ್ಟು ಸಾಲ ತೊಂದರೆ, ಯಾರ್ದು ಪಾತ್ರ ಅದ್ರಾಗ ಎಷ್ಟಿದೆ, ನಾವೇ ಕಾರಣ ಅವರು ಕಾರಣ ಅನ್ನೋದು ಸಂಬಂಧಪಟ್ಟ ಮಂತ್ರಿಗಳ ಕಡೆ ಹೇಳಿಸೋಣ. ಯಾಕಂದ್ರೆ ಅವ್ರಿಗೆ ಅಂಕಿಅಂಶ.
ಇದು Asianet news network ಪ್ರಸ್ತುತಿ.